ಕೆಲವೊಂದಿಷ್ಟು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಿಂಗಾಗಿ ಸುರ್ಜೇವಾಲ ಅವರು ಬಂದಿದ್ದಾರೆ ಶಾಸಕರು.
ನೋಡಿ, ಮಾನ್ಯ ಶ್ರೀ ಸುರ್ಜೇವಾಲಾ ಅವರು ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ. ಶಾಸಕರ ಅಭಿಪ್ರಾಯ, ಅವರ ಕುಂದುಕೊರತೆ, ಅವ್ರದ್ದು ಸಮಸ್ಯೆಗಳನ್ನ ಕೇಳಲಿಕ್ಕೆ ಬಂದಿದ್ದಾರೆ. ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕ್ರಮಗಳು ಏನು ಅನ್ನೋದನ್ನು ಕೂಡ ಅವರು ಕೈಗೊಳ್ತಾರೆ, ಮುಖ್ಯಮಂತ್ರಿಗಳ ಸಮಾಲೋಚನೆ ಮಾಡಿ. ಸೊ ಇದು ಒಂದು ಪಕ್ಷದಲ್ಲಿ ನಡೀತಕ್ಕಂತಹ ಸ್ವಾಭಾವಿಕ ಪ್ರಜಾಪ್ರಭುತ್ವದ ಆಂತರಿಕ ಒಂದು ಪ್ರತಿಕ್ರಿಯೆ ಪ್ರಕ್ರಿಯೆ. ಕನ್ಸಲ್ಟೇಷನ್ ಇರಲೇಬೇಕು. ಯಾವ್ದಾದ್ರು ಕಷ್ಟ ಸುಖ ಇದ್ರೆ ಅದನ್ನ ಕೇಳಬೇಕು, ಪಕ್ಷದ ವರಿಷ್ಠರು ಅದಕ್ಕೆ ಪರಿಹಾರ ಕೊಡಬೇಕು. ಆ ಕೆಲಸವನ್ನು ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ.
ಸರ್, ಬಹಿರಂಗವಾಗಿ ಹೇಳ್ತಿದ್ದಾರೆ ಸರ್, ಆ ಅನುದಾನ ಬರ್ತಿಲ್ಲ ಅನ್ನೋ ನಿಟ್ಟಿನಲ್ಲಿ ಬಹಿರಂಗವಾಗಿ ತಮ್ಮ ತಮ್ಮ ಶಾಸಕರು ಹೇಳ್ತಿದ್ದಾರೆ.
ಸಚಿವರು ಏನು ಕೆಲವರು ಶಾಸಕರ ಮಾತು ಕೇಳ್ತಾ ಇಲ್ಲ, ಏನು ಕೆಲಸಗಳು ಮಾಡ್ತಾ ಇಲ್ಲ.
ಇರುತ್ತೆ ಕೆಲವು ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾಲ್ಕು ಗೋಡೆಯ ನಡುವೆ ಮಾತಾಡ್ತಕ್ಕಂಥ ವಿಷಯಗಳಿರ್ತವೆ, ಇನ್ನ ಕೆಲವು ಬಹಿರಂಗವಾಗಿ ಮಾತಾಡುವಂತ ವಿಷಯಗಳು ಕೂಡ ಇರ್ತವೆ. ಆದಷ್ಟು ಇವುಗಳನ್ನೆಲ್ಲ ಪಕ್ಷದ ವೇದಿಕೆಯಲ್ಲಿ ಕೂತು ಮಾತಾಡಿ ಬಗೆಹರಿಸಿಕೊಳ್ಬೇಕು. ಅನುದಾನ ಕೊಡ್ತಾ ಇದ್ದಾರೆ ಇಲ್ಲ ಅಂತಲ್ಲ, ಕೆಲವು ಸಂದರ್ಭದಲ್ಲಿ ಸಾಲದೇನೂ ಇರ್ಬೋದು. ಅನುದಾನ ಎಷ್ಟು ಕೊಟ್ಟರು ಕೂಡ ಸಾಲದು ಅನ್ನುವಂತ ಪರಿಸ್ಥಿತಿಗಳು ಕೂಡ ಇರ್ತವೆ. ಇವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯ, ಏನು ಊಹೆಗೆ ಮೀರಿದಂತ ವಿಷಯಗಳಲ್ಲ. ಬಟ್ ಒಟ್ಟಾರೆ ಅದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕು, ಅದಕ್ಕೊಂದು ಸ್ಪಷ್ಟ ಪರಿಹಾರ ಆಗ್ಬೇಕು, ಇಲ್ಲ ಸ್ಪಷ್ಟೀಕರಣ ಆಗ್ಬೇಕು. ಸೊ ಆ ಒಂದು ಪ್ರಕ್ರಿಯೆಯನ್ನ ಇವತ್ತು ಪಕ್ಷ, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಸೇರಿ ಮಾಡ್ತಾ ಇದ್ದಾರೆ.
ಸರ್, ಗ್ಯಾರಂಟಿ ಯೋಜನೆಯಿಂದ ಅನುದಾನ ಕಡಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕರು ಅಸಮಾಧಾನ
ನೋಡಿ, ಈ ನೀವು ಈ ರೀತಿ ಹೇಳೋದಕ್ಕೆ ಉತ್ತರ ಕೊಡ್ಬೇಕು ಅಂದ್ರೆ, ಬಂಡವಾಳ ವೆಚ್ಚ ಅಂತ ಇದೆ ಸರ್ಕಾರದಲ್ಲಿ. ಬಂಡವಾಳ ವೆಚ್ಚ ಅಂದ್ರೆ ಈ ಕಟ್ಟಡಗಳು, ರಸ್ತೆಗಳು, ಇದಕ್ಕೆ ನಾವೇನ್ ಖರ್ಚು ಮಾಡ್ತೇವೆ, ಅಭಿವೃದ್ಧಿ ಕೆಲಸ, ಇದಕ್ಕೆ ಬಂಡವಾಳ ವೆಚ್ಚ ಅಂತ ಕರೀತೇವೆ. ಬಿಜೆಪಿ ಸರ್ಕಾರದಲ್ಲಿ ಬಂಡವಾಳ ವೆಚ್ಚ ವರ್ಷಕ್ಕೆ ಐವತ್ನಾಲ್ಕು ಸಾವಿರ ಕೋಟಿ, ನಮ್ಮ ಸರ್ಕಾರದಲ್ಲಿ ಈಗ ಎಂಬತ್ತು ಸಾವಿರ ಕೋಟಿಗೆ ಹೆಚ್ಚಾಗಿದೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತೀವಲ್ಲ, ಬಂಡವಾಳ ವೆಚ್ಚ ಅಂದ್ರೆ ಮೂಲಭೂತ ಸೌಕರ್ಯದ ಮೇಲೆ ನಾವು ಖರ್ಚು ಮಾಡ್ತಕ್ಕಂತ ಹಣ ಹಿಂದಿನ ಸರ್ಕಾರದಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಇದ್ದಿದ್ದು ಈಗ ಎಂಬತ್ತು ಸಾವಿರ ಕೋಟಿಗೆ ಹೆಚ್ಚಳ ಆಗಿದೆ. ಯಾವ ರೀತಿ ಕಡಿಮೆ ಆಯಿತು ಅಂತ ಈಗ ನೀವೇ ಹೇಳ್ಬೇಕು. ಸರ್ಕಾರದಲ್ಲಿ ಮುಖ್ಯವಾಗಿ ಒಂದು ಬಂಡವಾಳ ವೆಚ್ಚ ಇರುತ್ತೆ, ಇನ್ನೊಂದು ರಾಜಸ್ವ ವೆಚ್ಚ ಇರುತ್ತೆ, ಅಂದ್ರೆ ರೆವಿನ್ಯೂ ಎಕ್ಸ್ಪೆಂಡಿಚರ್. ರೆವಿನ್ಯೂ ಎಕ್ಸ್ಪೆಂಡಿಚರ್ ಸಬ್ಸಿಡಿಗೆ ಹೋಗುತ್ತೆ, ಸ್ಯಾಲರಿಗೆ ಹೋಗುತ್ತೆ, ಇಂಥದಕ್ಕೆಲ್ಲ ಹೋಗುತ್ತೆ. ಬಂಡವಾಳ ವೆಚ್ಚ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೋಗುತ್ತೆ. ಈಗ ಐವತ್ನಾಲ್ಕು ಸಾವಿರ ಇದ್ದಿದ್ದು ಎರಡು ವರ್ಷದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ಅಂದ್ರೆ ಎಂಬತ್ ಸಾವಿರ ದಾಟಿದೆ ಅಂತ ಹೇಳಿದ್ರೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ನಾನು ಸ್ಪಷ್ಟವಾಗಿದ್ರಿಂದ ಗೊತ್ತಾಗುತ್ತೆ ಅಭಿವೃದ್ಧಿಗೆ ಅನುದಾನ ಜಾಸ್ತಿ ಆಗಿದೆ ಅಂತ ಹೇಳಿ. ಹಾಗಾಗಿ ಆದ್ರೆ ಇನ್ನೂ ಬೇಕು ಅಂತ ಕೇಳುವಂತದ್ದು ಇರ್ಬೋದು, ಅದು ಸಹಜ. ಎಷ್ಟಾದ್ರೂ ಕೂಡ ಅಭಿವೃದ್ಧಿಗೆ ಇನ್ನೂ ಬೇಕು ಅನ್ನುವಂತಹದ್ದು ವಾಸ್ತವವಾಗಿ ಇರ್ಬೋದು. ಆದ್ರೆ ಕಡಿಮೆ ಅಂತೂ ಆಗಿಲ್ಲ, ಹೆಚ್ಚಂತೂ ಖಂಡಿತವಾಗಿ ಸಿಕ್ಸ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ.
ದಸರಾ ವೇಳೆಗೆ ಸರ್ಕಾರ ಪತನ ಆಗುತ್ತಾ ಅಂತ ಹೇಳಿ ಶ್ರೀರಾಮುಲು ಹೇಳ್ತಿದ್ದಾರೆ.
ರಾಜಕೀಯವಾಗಿ ಯಾರಾದ್ರೂ ಅವ್ರ ಬಗ್ಗೆ ಗಂಭೀರತೆ, ಅವ್ರ ಸ್ವಂತ ಗಂಭೀರತೆಯನ್ನ ಇಟ್ಕೊಂಡು ಏನಾದ್ರೂ ಗಂಭೀರವಾಗಿ ಮಾತಾಡಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ಬೋದು. ಏನು ಇದು ಬರೀ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಗಳಿಗೆ ಉತ್ತರ ಕೊಡೋದು ನನ್ಗೆ ಸ್ವಲ್ಪ ನನ್ನ ಸ್ವಭಾವಕ್ಕೆ ಬರೋದಿಲ್ಲ. ನಾನು ಅವ್ರಿಗೆಲ್ಲ ಈ ತರ ಉಡಾಫೆ, ರಾಜಕೀಯ ಉಡಾಫೆ ಆಗಿರ್ಬೋದು, ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮಂತವರು ರಾಜಕೀಯವನ್ನ ಉಡಾಫೆ ಆಗಿ ನಾವು ಸ್ವೀಕರಿಸಿಲ್ಲ. ರಾಜಕೀಯವನ್ನ ಒಂದು ಅದಕ್ಕೊಂದು ಗೌರವ ಇದೆ ಅಂತ ನಾನ್ ತಿಳ್ಕೊಂಡಿದ್ದೇನೆ.
ಸರ್ ಲಾಸ್ಟ್ ವಿಧಾನಸಭೆ
ಗೌರವದಿಂದ ಅವ್ರು ಏನಾದ್ರು ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತೇನೆ. ಈ ರೀತಿ ಉಡಾಫೆ ಸ್ಟೇಟ್ಮೆಂಟ್ಗಳು ಸುಮ್ಮನೆ ಹಾಗಾದ್ರೆ ನನಗೂ ಮತ್ತೆ ರೋಡಲ್ಲಿ ಹೋಗುವಂತಹ ಪುಂಡ್ರಿಗೂ ಪೋಖ್ರಿಗಳಿಗೂ ಏನ್ ವ್ಯತ್ಯಾಸ? ಅವ್ರ ಭಾಷೆಯಲ್ಲಿ ನಾನ್ ಮಾತಾಡ್ಲಿಕ್ಕೆ ಶುರುವಾದ್ರೆ ಈ ಕೂತಿರೋ ಕುರ್ಚಿ ಬಗ್ಗೆ ಆದ್ರೂ ನನ್ಗೆ ಸ್ವಲ್ಪ, ನನ್ಗೆ ನಾನು ವೈಯಕ್ತಿಕವಾಗಿ ನನ್ ಬಗ್ಗೆ ನನ್ ಗೌರವ ಇಲ್ಲ, ಆದ್ರೆ ಕುರ್ಚಿಯಲ್ಲಿ ಕೂತಿದ್ದೀನಲ್ಲ, ಆ ಕುರ್ಚಿಗಾದ್ರೂ ನಾನು ಗೌರವ ಕೊಡ್ಬೇಕು. ನಾನ್ ಬಂದು ಕುರ್ಚಿಯಲ್ಲಿ ಕೂತ್ಕೊಂಡು ಆ ಕುರ್ಚಿ ಗೌರವ ಇಳಿಸ್ಬಾರ್ದು.
ಸರ್ ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಚಿಕ್ಕೋಡಿ ಭಾಗದ ಎಂ ಎಲ್ ಎಗಳು ಜಿಲ್ಲಾ ವಿಭಜನೆ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು.
ಸರ್ಕಾರ.
ಬಟ್ ಇಲ್ಲಿವರೆಗೆ ಆಗಿಲ್ಲ ಅಂತ ಅಲ್ಲಿ ಲೋಕಲ್ ಜನ ಅವ್ರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಕಾಗೆ ಅವರು ವಿರೋಧ ಮಾಡ್ತಾರೆ, ಅದಕ್ಕೆ ನಮಗೆ ಜಿಲ್ಲಾ ಪ್ರತ್ಯೇಕ ಮಾಡ್ತಾರೆ. ಅಂದ್ರೆ ನೂರ ಎಂಬತ್ತು ಕಿಲೋಮೀಟರ್ ಜನ ಬರ್ಬೇಕು ಸರ್, ಏನೇ ಬರ್ಬೇಕಾದ್ರೆ.
ಈ ವಿಷಯ ಇವತ್ತೆಲ್ಲ ಸುಮಾರು ಇಪ್ಪತ್ತೈದು ವರ್ಷದಿಂದ ಸರ್ಕಾರದ ಪರಿಶೀಲನೆಯಲ್ಲಿದೆ. ಖಂಡಿತ ಅದು ಗಂಭೀರವಾದಂತ ವಿಷಯ. ಇದರಲ್ಲಿ ನಾನು ಕೂಡ ಇಲ್ಲಿ ಇದು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಬೇಕಾದಂತ ಅವಶ್ಯಕತೆ ಇರ್ತಕ್ಕಂತಹ ವಿಷಯ ಅಂತ ನಾನು ಪರಿಗಣಿಸ್ತೇನೆ. ಬಟ್ ತೀರ್ಮಾನ ಮೇಲ್ಮಟ್ಟದಲ್ಲಿ ಆಗ್ಬೇಕು. ಅನುಷ್ಠಾನ ಇಲಾಖೆ ನಮ್ಮದಾದ್ರೂ ಕೂಡ ಬಹಳ ಮೇಲ್ಮಟ್ಟದಲ್ಲಿ ಆಗ್ಬೇಕಾದಂತ ತೀರ್ಮಾನ. ಜನಗಳ ಭಾವನೆ ಬಗ್ಗೆ ನನಗೆ ಗೌರವ ಇದೆ, ಶಾಸಕರ ಭಾವನೆ ಬಗ್ಗೆನೂ ಕೂಡ ನಮ್ಗೆ ಗೌರವ ಇದೆ. ಮೇಲ್ಮಟ್ಟದಲ್ಲಿ ಇದ್ರ ಬಗ್ಗೆ ಒಂದು ತೀರ್ಮಾನ ಆಗ್ಬೇಕಾಗತ್ತೆ. ಆ ಪ್ರಯತ್ನ ನಾವು ಮಾಡ್ತೇವೆ. ಬಟ್ ಅದರಲ್ಲಿ ಅರ್ಥ ಇದೆ ನೀವು ಹೇಳೋದ್ರಲ್ಲಿ ಅರ್ಥ ಇದೆ.
ಅಂದ್ರೆ ಲೋಕಲ್ ಶಾಸಕರೆಲ್ಲ ಗೆರವ್ ಆಗ್ತಿದ್ದಾರೆ ಅಲ್ಲಿ ಜನ ಎಲ್ಲ. ನೀವು ಭರವಸೆ ಕೊಟ್ಟಿದ್ರೆ ಎರಡು ವರ್ಷಕ್ಕೂ ಏನೂ ಆಗ್ತಾ ಇಲ್ಲ. ವಿಜಯನಗರ ಬರೀ.
ಶಾಸಕರ ಕಷ್ಟನೂ ನಮ್ಗೆ ಅರ್ಥ ಆಗುತ್ತೆ. ಇದು ನಿಮ್ಗೂ ಗೊತ್ತಿದೆ. ಇದರಲ್ಲಿ ಒಂದು ಆ ರಾಜಕೀಯ ವಿಷಯ ಒಂದೇ ಅಲ್ಲ, ಎಲ್ಲ ನಾನಾ ವಿಷಯಗಳು, ಭಾಷೆ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಕೂಡಿರೋದ್ರಿಂದ ಬಹಳ ಸೂಕ್ಷ್ಮವಾಗಿ ನಾವು ತೀರ್ಮಾನ ತೆಗೆದುಕೊಳ್ಬೇಕು. ಮತ್ತೆ ಕೆಲವೊಂದು ನಿಮ್ಗೂ ಗೊತ್ತಿದೆ, ನಮ್ಗಿಂತ ಚೆನ್ನಾಗಿ ನೀವು ಹೇಳ್ತಾ ಇಲ್ಲ, ನಮ್ಮ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಕೆಲವು ತಾಲೂಕು ಈ ಕಡೆ ಬರ್ಬೇಕು, ಆ ಕಡೆ ಹೋಗ್ಬೇಕು ಅಂತ ಅದು ಕೂಡ ಇದೆ. ಇವೆಲ್ಲ ಒಂದು ಸ್ವಲ್ಪ ಎಲ್ಲರೂ ಸಹಮತ ಬರ್ಬೇಕಲ್ವಾ? ಬಟ್ ಆ ಬೇಡಿಕೆಯಲ್ಲಿ ಅರ್ಥ ಅಂತೂ ಇದೆ. ನಾನು ಹೋಗ್ತೇನೆ ಸ್ವಲ್ಪ.